ಆಸೆ ಪಡ್ತಾ ಇದ್ದಾರೆ. ನೀವೆಲ್ಲೇ ಹೋಗ್ಲಿ, ಚಾಮರಾಜನಗರ ಆಗ್ಬೋದು, ಹೊಸಪೇಟೆ ಅಭಿಮಾನಿಗಳು ಕೂಡ ಪ್ರತಿಯೊಬ್ಬರದ್ದು ಆಸೆ ಅದೇ ಆಗಿರುತ್ತೆ. ಅಭಿಮಾನಿಗಳಿಗೆ ಏನು ಹೇಳ್ತೀರಾ? ಹೇಗೆ ಏನು ಹೇಳಿಲ್ಲ?
ಡೆಫಿನೆಟ್ಲಿ ನನಗೂ ಗೊತ್ತು, ನಿಮಗೂ ಗೊತ್ತು, ಅವ್ರುಗಳಿಗೂ ಗೊತ್ತು, ಅವ್ರ ಥರ ಇನ್ನೊಬ್ರು ಇರೋಕ್ಕಾಗೋದೇ ಇಲ್ಲ. ನಾನಂತ ಅಲ್ಲ, ಯಾರೂ ಬರೋಕ್ಕಾಗಲ್ಲ, ಆ ಸ್ಥಾನನ ತುಂಬಕ್ಕಾಗಲ್ಲ. ಆದರೆ ಏನಂದರೆ ಕೆಲವು ಅಂಶಗಳಲ್ಲಿ ನನ್ನೇನೋ ಅವ್ರನ್ನ ನೆನ್ಪು ಮಾಡ್ಕೊತವ್ರಲ್ಲ, ಅದನ್ನು ಕೇಳಿಸ್ಕೊಳ್ಳೋದೇ ನನಗೆ ಸಂತೋಷ. ಆ್ಯಂಡ್ ಅವ್ರ ಮೇಲೆ ತೋರಿಸಿರೋ ಪ್ರೀತಿ, ಇವಾಗ ಆ ಪ್ರೀತಿ ನನಗೆ ಸಿಗ್ತಿದೆಯಲ್ಲ, ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ.
ಯುವ ಜೊತೆಗೆ ಇನ್ನೊಂದು ವಿಷಯ ಏನಂದ್ರೆ, ಅಶ್ವಿನಿ ಮೇಡಮ್ ಕೂಡ ನಿಮ್ಮ ಜೊತೆಯಾಗಿ ನಿಂತ್ಕೊಂಡು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಖಂಡಿತ.
ಈ ಸಂದರ್ಭದಲ್ಲಿ ಮೇಡಮ್ ಅಂದ್ರೆ ನೀವೇನ ಚಿಕ್ಕಮ್ಮ ಅಂತ ಕರಿತೀರ ಏನಂತ ಮೇಡಮ್?
ಇಲ್ಲ, ಅವ್ರ ಅಶ್ವಿನಿ ಆಂಟಿ ಅಂತೀನಿ ನಾನು.
ಮೇಡಮ್ ಟ್ರೈಲರ್ ನೋಡಿ ಏನು ಕಾಂಪ್ಲಿಮೆಂಟ್ಸ್ ಏನೋ ಕೊಟ್ಟಿದ್ರು?
ಅವ್ರೇನಂದರೆ ಇವತ್ತು ಈ ಸಿನಿಮಾ ಆಗ್ತಿರೋ ಮುಖ್ಯವಾದ ಕಾರಣನೇ ಅವರು. ಯಾಕಂದರೆ ವಿಜಿ ಸರ್ಗೆ ನಮ್ಮ ಚಿಕ್ಕಪ್ಪನ ಸಿಚುವೇಶನ್ ಆದ್ಮೇಲಿಂದ ಮೊದಲನೇದಾಗಿ ನನ್ನನ್ನು ಲಾಂಚ್ ಮಾಡಬೇಕು ಅಂತ ಹೇಳಿದ್ದೆ ಅಶ್ವಿನಿ ಆಂಟಿ. ಅವರೇ ವಿಜಿ ಸರ್ಗೆ ಹೇಳಿದ್ರು, ಗುರುನ್ ಲಾಂಚ್ ಮಾಡಿ ನೀವು ಅಂತ. ಆವಾಗ ವಿಜಿ ಸರ್ ಹೇಳಿದ್ರು, ಇಲ್ಲ ನನಗೆ ನಮ್ಮ ಚಿಕ್ಕಪ್ಪ ಅಂದರೆ ಅವರು ಮುಂಚೆಯಿಂದನೂ ಹೇಳ್ತಿದ್ರಂತೆ, ಗುರು ಸಿನಿಮಾ ಗುರುನ್ ಲಾಂಚ್ ಮಾಡಿ ಅನ್ನೋದನ್ನ ಅವ್ರು ಮುಂಚೆಯಿಂದ ಹೇಳ್ತಿದ್ರಂತೆ. ಅದನ್ನ ಮತ್ತೆ ನಮ್ಮ ಅಶ್ವಿನಿ ಆಂಟಿ ಯಾವಾಗ ಹೇಳಿದ್ರು ಅವಾಗ ವಿಜಿ ಸರ್ ಡಿಸೈಡ್ ಮಾಡ್ಕೊಂಡು ಬಂದು ನನ್ನ ಹತ್ರ ಮಾತಾಡಿ. ಸೊ ಮುಖ್ಯವಾದ ಕಾರಣನೇ ಅವರು. ಆ್ಯಂಡ್ ಪ್ರತಿ ವಿಷಯದಲ್ಲೂ ಅವ್ರ ಸಪೋರ್ಟ್ ಇದೆ. ಆ್ಯಂಡ್ ಶೂಟಿಂಗ್ ಹತ್ರನೂ ಸೆಟ್ ಸುಮಾರು ಸತಿ ವಿಸಿಟ್ ಮಾಡಿದ್ರು, ಫುಟೇಜಸ್ ನೋಡಿದ್ರು, ಟೀಮ್ನೆಲ್ಲ ಮಾತಾಡ್ಸಿದ್ರು, ಟೀಮ್ನೆಲ್ಲ ವಿಶ್ ಮಾಡಿದ್ರು. ಆ್ಯಂಡ್ ಈಗಲೂ ಶೋರೀಲು ನೋಡಿದ್ರು, ಖುಷಿ ಪಟ್ಟಿದ್ದಾರೆ. ಆ್ಯಂಡ್ ಅವರು ರಿಲೀಸಿಗೆ ಕಾಯ್ತವ್ರೆ.